ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಎಪ್ಪತ್ತಾರನೇ ಕ್ವಶನ್ ನೋಡೋಣ. Consider the following countries: United Kingdom, Denmark, New Zealand, Australia, Brazil. How many of the above countries have more than four time zones? ಇದು ಜಾಗ್ರಫಿ ಕ್ವಶನ್, ಅಟ್ಲಾಸ್ ಕ್ವಶನ್ ಆಗಿದೆ ಇದೆ. ಸೊ ಇದನ್ನ ನಾವು ಡಿಟೇಲ್ ನೋಡ್ಬೇಕಂತ ಹೇಳಿದ್ರೆ ಒಂದು ಗ್ರಾಫ್ ಇದೆ, ಆ ಗ್ರಾಫಲ್ಲಿ ನಾವು ಚೆಕ್ ಮಾಡ್ಬೋದು. ಸೊ ಯುನೈಟೆಡ್ ಕಿಂಗ್ಡಮ್ಗೆ ಒಂಬತ್ತು ಟೈಮ್ ಝೋನ್ ಇದಾವೆ, ಮತ್ತು ನ್ಯೂಜಿಲ್ಯಾಂಡಿಗೆ ಐದು ಟೈಮ್ ಝೋನ್ ಇದಾವೆ, ಆಸ್ಟ್ರೇಲಿಯಾಗೆ ಒಂಬತ್ತು ಟೈಮ್ ಝೋನ್ ಇದಾವೆ. ಅದೇ ರೀತಿಯಾಗಿ ಡೆನ್ಮಾರ್ಕ್ ಮತ್ತು ಬ್ರೆಜಿಲ್, ಡೆನ್ಮಾರ್ಕಿಗೆ ಐದಿದಾವೆ, ಬ್ರೆಜಿಲ್ಲಿಗೆ ನಾಲ್ಕಿದೆ. ಸೊ ಇದರಲ್ಲಿ ನಾವು ಕೇಳಿದ್ದಾರೆ more than four time zones. So Brazil ಬಿಟ್ಟು ಉಳ್ಕಿದ ನಾಲ್ಕುಗೂ more than four time zones ಇದಾವೆ. ಸೊ ಯುನೈಟೆಡ್ ಕಿಂಗ್ಡಮ್ ಯಾಕೆ ಸಣ್ಣದಿದ್ರೂ ಬಹಳ ಟೈಮ್ ಝೋನ್ ಇದೆ ಅಂತ ಹೇಳಿದ್ರೆ, ಅದರಲ್ಲಿ ಓವರ್ಸೀಸ್ ಟೆರಿಟರೀಸ್ ಇದಾವೆ United Kingdom and so Indian ocean ಅಲ್ಲೂ ಒಂದು ಟೆರಿಟರಿ ಇದೆ ಯುನೈಟೆಡ್ ಕಿಂಗ್ಡಮ್ ಅವ್ರದ್ದು. ಸೊ ಅದರಿಂದ ಇದು ಒಂದಿಷ್ಟು ಚಾಲೆಂಜಿಂಗ್ ಕ್ವಶನ್ ಅಂತಾನೆ ಕನ್ಸಿಡರ್ ಮಾಡ್ಬೋದು. ಸೊ ಆನ್ಸರ್ ಬಂದ್ಬಿಟ್ಟು ಬಿ ಆಗುತ್ತೆ, ಓನ್ಲಿ ಫೋರ್. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾ ನಾಳೆ ನೋಡೋಣ. Thank you.